ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಹೊಸ ರೆಸಿಪಿ ಏನಂತಂದ್ರೆ ಇಡ್ಲಿ ರವದೊಳಗೆ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಅಂತ. ಮೆತ್ತಗಂಗೆ ಫಸ್ಟ್ ಒಂದು ಇಡ್ಲಿ ರವಾನ ಒಂದೆರಡು ಕಪ್ನಷ್ಟು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಚಲೋ ಹೊತ್ನಂಗೆ ಅದೊಂದು ಸ್ವಲ್ಪನ ಅವನ್ನ ಫ್ರೈ ಮಾಡ್ಕೊಂಡ್ರಿ. ಫ್ರೈ ಮಾಡ್ಕೊಂಡು ಅದಾದ್ಮ್ಯಾಗ ಅದನ್ನು ಒಂದು ಪಾತ್ರೆಗೆ ತಕ್ಕೊಂಡೆ, ಬೇರೆ ಪಾತ್ರೆಗೆ ರೀ. ಆಮ್ಯಾಗ ಒಂದು ಸ್ವಲ್ಪ ಇನ್ನೊಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತಿನ್ನೋ ಅಡುಗೆ ಎಣ್ಣೆ ಹಾಕ್ಕೊಂಡೆ. ಆಮ್ಯಾಗ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಮತ್ತು ಆಮ್ಯಾಗ ಒಂದೆರಡು ಮೆಂತ್ಯಕಾಳು ಹಾಕ್ಕೊಂಡೆ ನೋಡಿರಿ. ಆಮ್ಯಾಗ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿನೂ ಆ್ಯಡ್ ಮಾಡಿಕೊಂಡೆ. ಮತ್ತು ಆಮ್ಯಾಗ ಸಣ್ಣಗೆ ಹೆಚ್ಚಿದ್ರಂಥ ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೊಂಡೇನಿ ರೀ. ಆ್ಯಡ್ ಮಾಡ್ಕೊಂಡು ಇನ್ನೊಂದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂತ ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಇದಕ್ಕೆ ಕೊತ್ತಂಬರಿ ಕರಿಬೇವು ಚಲೋ ಹೊತ್ನಾಗ ಹಾಕ್ಕೊಂಡು ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋದಂತ್ರಿ. ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನೂ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು ರೀ. ಬಟ್ ನಮ್ಮ ಅಜ್ಜಿ ಹಲ್ಲಿಗೆ ಬರಂಗಿಲ್ಲಲ್ಲ, ಅದಕ್ಕೆ ನಾನು ರೀ ಹಾಕೊಳ್ಳಿಲ್ಲ ರೀ. ಅವ್ರು ಮೆತ್ತ ಮೆತ್ತಂಗೆ ತಿಂತಾರೆ ಮತ್ತು ಪಾಪ ಅದು ಒಸಡಿ ಒಳಗೆ ಇದು ಆಗ್ತೈತೆ ನೋಡಿರಿ. ಅದಕ್ಕೆ ಒಂದು ವಾಟೆದಷ್ಟು ನೀರು ಹಾಕ್ಕೊಂಡು ಆಮ್ಯಾಗ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡೆ ರುಚಿಗೆ ತಕ್ಕಷ್ಟು. ಆಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ಒಂದೆರಡು ಹನಿಯಷ್ಟು ನಿಂಬೆ ಹಣ್ಣನ್ನು ಇದ್ರೊಳಗೆ ಹಿಂಡ್ಕೊಂಡೆ ನೋಡಿರಿ. ಬರ್ರಿ ಇದೊಂದು ಸ್ವಲ್ಪ ಕುದಿ ಹತ್ತಲಿ ರೀ ಚಲೋ ಹೊತ್ನಾಗ. ಇದೊಂದು ಸ್ವಲ್ಪ ಚಲೋ ಹೊತ್ನಾಗ ಒಂದು ಸ್ವಲ್ಪ ಕುದಿ ಹತ್ತಿರಿ ಬಂದಾಗ ಕುದಿ ಹತ್ತಿದ ಕೂಡಲೇ ಇದನ್ನು ಸ್ವಲ್ಪ ಸಣ್ಣಂಗೆ ಹಾಕ್ಕೊಂತ ಕಲಸ್ಬೇಕು ನೋಡಿರಿ. ಇಲ್ಲ ಹಿಂಗೆ ಒಮ್ಮಕ್ಲೆ ಹಾಕಿ ಕಲ್ಸಕ್ಕೆ ಹೋದ್ರೆ ಗಂಟಾಗೋ ಸಂಭವ ಇರ್ತೈತೆ ರೀ. ಹಿಂಗೆ ಹಾಕಿ ಸ್ವಲ್ಪ ಸ್ಲೋ ಹಂಗೆ ಹಾಕ್ಕೊಂತ ತಿರ್ಕೊಂತಿದ್ರೆ ಅದು ಚಲೋ ಹೊತ್ನಾಗ ಆಕೈತೆ ರೀ. ಈಗ ನೋಡಿರಿ, ದಿಢೀರಾಗಿ ಇಡ್ಲಿ ರವದ್ದು ಉಪ್ಪಿಟ್ಟು ರೆಡಿ ಆತು ನೋಡಿರಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆಮ್ಯಾಗ ಒಂದು ಸ್ವಲ್ಪ ಕಡಲೆ ಚಟ್ನಿನ ಹಾಕ್ಕೊಂಡು ತಿನ್ಬೇಕು ರೀ, ಭಾಳ ಟೇಸ್ಟ್ ಆಕೈತಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಪ್ಲೀಸ್ ಕಮೆಂಟ್ ಹಾಕಿರಿ. Bye bye, thank you.